ತಮ್ಮಂದಿರ, ತರವಲ್ಲವಿ ತುಮುಲವು. ತ್ರಿಲೋಕಾಧಿಪತಿಯಾದ ಮುರಾರಿಯ ಕೃಪೆಯಿಂದ ಯುದ್ಧದಿ ನಾವು ಜಯ ಪಡೆದಿರುವಾಗ ನಮ್ಮ ಶೌರ್ಯದ ಬಗ್ಗೆ ಕಚ್ಚಾಟವೂ ಸರಿಯಲ್ಲ.
ಅಣ್ಣ, ಸಾವಧಾನ. ಏನು, ಕೃಷ್ಣನ ಅನುಗ್ರಹವೇ? ಅದು ಆ ಪಾರ್ಥನಿಗೆ ಮಾತ್ರವಿತ್ತು ತಾನೆ? ಕೃಷ್ಣನಿಲ್ಲದ ಅರ್ಜುನ ಬಾಣವಿಲ್ಲದ ಬಿಲ್ಲಿನಂತಲ್ಲವೇ? ಹಾಗಿರುವಾಗ ಅವನೆಂತು ಯುದ್ಧ ಜಯಿಸಲು ಸಾಧ್ಯ?
ವೃಕೋದರ, ನಿಲ್ಲಿಸು ನಿನ್ನ ಬಡಾಯಿತನವ. ಏನೋ, ನೀನೊಬ್ಬನೇ ಯುದ್ಧ ಜಯಿಸಿದೆಯಾ? ಅದೇನು ಬಂಡಿಯೂಟದ ಮೆಲ್ಲಾಟವೇ?
ಮಕ್ಕಳಿರ, ಏನಿದು ಧರ್ಮಜನ ಆಸ್ಥಾನದಲ್ಲಿ ಕೋಲಾಹಲವೇ ವೇತಕ್ಕೆ?
ಪ್ರಣಾಮಗಳು ಮಾತೆ, ಆಸನವ ಸ್ವೀಕರಿಸಿ.
ಪ್ರಣಾಮಗಳು ಮಾತೆ.
ಆ ಗೋವಿಂದನ ಕೃಪೆಯು ನಿಮಗಿರಲಿ ಮಕ್ಕಳೇ.
ನಿಜ ಹೇಳಮ್ಮ, ಈ ಅರ್ಜುನನ ಶೌರ್ಯಕ್ಕೆ ಆ ಗೋವಿಂದನೇ ಕಾರಣನಲ್ಲವೇ? ಕುರುಕ್ಷೇತ್ರ ಯುದ್ಧ ಗೆಲ್ಲಲು ನಾನೇ ಕಾರಣನಲ್ಲವೇ?
ಓಹೋ, ಹಾಗಾದರೆ ಜಯದ್ರಥ, ಕರ್ಣ, ಭಗದತ್ತರಾದಿಯಾಗಿ ಸಹಸ್ರಾರು ವೀರರನ್ನು ಶರಪ್ರಯೋಗದಿಂದ ಕೊಂದವನು ನೀನೇನೋ?
ಅರ್ಜುನ, ನಿಲ್ಲಿಸು ನಿನ್ನ ಪ್ರತಾಪ ಪ್ರತಾಪದ ಪ್ರಲಾಪವ. ನೂರು ಜನ ಕೌರವರ ಸದೆ ಬಡಿದು ಜಯ ತಂದವನು ನಾನೇ ಎಂದು ನೆನಪಿರಲಿ ನಿನಗೆ.
ಮಕ್ಕಳಿರ, ಇದೇನು ನಿಮ್ಮ ಕಚ್ಚಾಟ? ಬೇಡ ಬಿಡಿ ಹುಚ್ಚಾಟವ ಮಕ್ಕಳೇ. ಬೆಳಕಿಗೆಂದು ಇಟ್ಟ ದೀಪವ ಶಿರದಿ ಧರಿಸುವುದು ಸಾಧುವೇ? ಮುರಳೀಧರನ ಮರೆತು ಬಾ ಭ್ರಾಂತಿಯ ಪಡಬೇಡಿ ಮಕ್ಕಳೇ.
ಮುರಳೀಧರನ ಮುರಳಿಯಿಂದ ಯುದ್ಧ ಗೆಲ್ಲಲಿಲ್ಲ ಮಾತೆ. ಕುರುಕ್ಷೇತ್ರ ಯುದ್ಧದ ಗೆಲುವು ಈ ಶತಗತ ಬಲ ಭೀಮನ ಕಸುವಿನಿಂದಾಯಿತು ಮಾತೆ. ಭೀಮಸೇನನ ಈ ಗದೆಯಿಂದ ಗೆಲುವಾಯಿತು.
ಹೇ ಭೀಮಸೇನ, ಕೃಷ್ಣನನ್ನೇ ಗೇಲಿ ಮಾಡುವೆಯಾ? ನಿನಗೆ ಅಹಂಕಾರವು ನೆತ್ತಿಗೇರಿದಂತಿದೆ. ನಿನ್ನನ್ನೀಗಲೇ.
ಅಕಟಕಟ, ಏನಿದು ಸಂಕಟ? ಯುದ್ಧದ ಗೆಲುವಿನ ಮದದಲ್ಲಿ ಸಹೋದರರ ಕದನವಾಗುತ್ತಿದೆಯಲ್ಲ. ಯಾರಲ್ಲಿ ಮಾಧವನ ಬರಹೇಳಿ.
ಸರಿಯಲ್ಲವಿದು ಸಹೋದರರೇ.
ಸೈರಿಸಿ ಹಸ್ತಿನಾವತಿ ಅರಮನೆಯ ಧರ್ಮದ ಗಾಳಿಯನ್ನೇಕೆ ಸೇವಿಸುವಿರಿ?
ಹೆಣಕುವೆಯ ಪಾರ್ಥ, ಬಾ ಮುಂದೆ ನಿನ್ನನ್ನೀಗಲೇ.
ಹೇ ಭಗವಂತ, ಈ ಕುಂತಿಯ ಹತಭಾಗ್ಯ ಜೀವನವೇ ಸದಾ ಕಾಲ ಬದುಕಿಗಾಗಿ ಹೋರಾಡಿ ಇದೀಗ ಕರುಳ ಕುಡಿಗಳ ಹೋರಾಟವ ನೋಡುವ ಹೀನ ಭಾಗ್ಯವ. ತಂದೆಯ ತಂದೆ, ಬೇಡ ಮಾಧವ, ಬಿಡು ಈ ನಿನ್ನ ಪರೀಕ್ಷೆಯ.
ರಾಜಮಾತೆಗೆ ಪ್ರಣಾಮಗಳು.
ಅಣಕಿಸದಿರು ಮಾಧವ, ಬೇಡ ನನಗೀ ವೈಭವ. ಹೇ ಕೃಷ್ಣ, ಅಂದು ಆ ರಣಭೂಮಿಯಲ್ಲಿ ನಿನ್ನ ದುಃಖದಿ ಜರಿದೆ ಅರಿಯದೆ ಹೋದೆ ನಿನ್ನ ಆಂತರ್ಯವ ದೇವ. ಕಳೆದ ಕಾಡಿನ ದಿನಗಳೇ ಸುಖವಿತ್ತು ದೇವ. ನೋಡಿದೆಯ ನನ್ನ ಕರುಳ ಕುಡಿಗಳ ರಣಾವೇಶವ? ನೋಡು ಮಾಧವ, ನೋಡು.
ದುಃಖಿಸದಿರು ಮಾತೆ, ಅಚ್ಯುತನ ಆಗಮನದ ಬಳಿಕ ನಮ್ಮ ಆತಂಕ ನಿವಾರಿಸದೆ ಬಿಡನು ತಾಯಿ.
ಅಳದಿರಿ ಅತ್ತೆ, ಇದೆಲ್ಲವೂ ಕದನ ಕಂಪನದ ಅಲೆಗಳ ಪ್ರಭಾವವಾಗಿವೆ. ಅದನ್ನು ನಾನು ನಿಭಾಯಿಸುವೆ.
ಕಪಟವಾಡದಿರು ಕೃಷ್ಣ, ನಿಜವನ್ನೇ ಬಯಸುವೆನು. ಕುರುಕ್ಷೇತ್ರ ಯುದ್ಧ ಗೆಲ್ಲಲು ನಾನೇ ಕಾರಣನಲ್ಲವೇ?
ದೇವ, ಆಚಾರ್ಯ ಭೀಷ್ಮರ ಗೆಡವಿ ಸಾವಿರಾರು ರಥಿಕರ ವಧಿಸಿದ ಈ ಅರ್ಜುನನೇ ಗೆಲುವಿನ ರೂವಾರಿಯಲ್ಲವೇ ಮುರಾರಿ?
ಸಾಗರದ ಸಾರಸದಲ್ಲಿ ನೆಚ್ಚ ಹುಡುಕುವ ಹುಂಬತನವು ಸಹ್ಯವೇ ಭೀಮಸೇನ? ಅರ್ಜುನ, ತಾರಾಪುಂಜದಲ್ಲಿ ನಕ್ಷತ್ರವೊಂದರ ಪ್ರಭೆಯ ಅರಸುವುದು ಅಗತ್ಯವೇ?
ಅಂದರೆ ನಾವು ನಗಣ್ಯರೇ ಕೃಷ್ಣ?
ಇದೇನು ವಾಸುದೇವ, ಕಿರೀಟಿಯ ಕೀರ್ತಿಗೂ ಅವಮಾನವೇ?
ಕನಲದಿರಿ ಕಲಿಗಳೇ, ಕದನ ಭೂಮಿಯಲ್ಲಿ ಕರ್ತವ್ಯದಲ್ಲಿದ್ದ ನಾನು ನಿಮ್ಮೆಲ್ಲರ ಶೌರ್ಯವು ಗಣಿಸಲು ಅಸಾಧ್ಯ ತಾನೆ? ಪೂರ್ಣ ಕದನ ವೀಕ್ಷಣೆ ಮಾಡಿದವನು ಮಾತ್ರ ನಿಮ್ಮ ಪ್ರಶ್ನೆಗೆ ಉತ್ತರಿಸಬಲ್ಲ.
ಅದರ ಅಗತ್ಯವಾದರೇನು ದೇವ? ನಿನ್ನ ಕೃಪೆಯಿಂದಲೇ ಯುದ್ಧ ಗೆದ್ದುದು ನಿಜ ತಾನೆ?
ಅಗತ್ಯವಿದೆ ಮಾತೆ. ಪಾಂಡವರ ಇವರಲ್ಲಿ ಯಾರ ಸಾಧನೆ ಶ್ರೇಷ್ಠವೆಂಬುದ ತಿಳಿಯಬೇಡವೇ?
ಪಾಪರ ಕರುಣೆ ತೋರು ಕೃಷ್ಣ. ಕದನ ವೀಕ್ಷಣೆಗೈದವರಾರು ಅವನಿಂದಲೇ ಕೇಳುವೆನು ಈ ಅರ್ಜುನನ ಶ್ರೇಷ್ಠತೆಯನ್ನು.
ಆಗಲಿ ಪಾರ್ಥ.
ಕುರುಕ್ಷೇತ್ರ ಯುದ್ಧವನ್ನು ವೀಕ್ಷಣೆ ಮಾಡಿದ ವೀರ ಬರ್ಬರಿಕರ ಶಿರವು ನನ್ನ ವರಬಲದಿಂದ ಯುದ್ಧ ಭೂಮಿಯಲ್ಲಿ ಇನ್ನೂ ಜೀವಂತವಿರುವುದು. ಆ ಶಿರದಿಂದಲೇ ನಿಮ್ಮ ಸಂಶಯವು ಪರಿಹಾರವಾಗಲಿ. ನಿಮ್ಮಿಬ್ಬರಿಗೂ ಸಮ್ಮತವಷ್ಟೇ?
ಹಾಗೇ ಆಗಲಿ ಕೃಷ್ಣ.
ಹಾಗಾದರೆ ನಾವೀಗ ಯುದ್ಧ ಭೂಮಿಯತ್ತ ತೆರಳೋಣ.
ಮಾಧವ, ಮನದಲ್ಲೇನಿದೆ? ಪಾಂಡು ಪುತ್ರರೊಳಗೆ ಕಲಹ ಖಂಡಿತವೇ? ಅದನ್ನು ನಾ ನೋಡಲಾರೆ. ದಯವಿಟ್ಟು ನನಗೆ ಅನುಗ್ರಹಿಸು ಮಾಧವ, ಮುಕ್ತಿಯನ್ನು ಕರುಣಿಸು ದೇವ.
ಸಚ್ಚಿದಾನಂದನ ಸಾನ್ನಿಧ್ಯದಿ ಶೋಕವು ತರವಲ್ಲ ತಾಯಿ. ಕೃಷ್ಣನ ಅಣತಿಯಂತೆ ನಡೆಯುವುದರಲ್ಲಿ ನಮ್ಮ ಸುಖವಿದೆ ಮಾತೆ.
ರಾಜಮಾತೆಯ ಕಣ್ಣ ಕಂಬನಿಯು ಪ್ರಜೆಗಳ ಪಾಲಿಗೆ ಹಿತವಲ್ಲ ಅತ್ತೆ. ನಿಮ್ಮ ಮಕ್ಕಳಲ್ಲಿ ತುಂಬಿರುವ ಅಹಂಕಾರದ ಪೊರೆಯನ್ನು ಕಳಚಿದಾಗಲೇ ಅರಮನೆಯು ದೋಷಮುಕ್ತವಾಗುವುದು ಅತ್ತೆ. ಚಿಂತಿಸದಿರಿ, ಅವರ ಮನದ ಮದವನ್ನು ಮಥಿಸಿ ಬರುವೆನು. ನೀವೀಗ ಅಂತಃಪುರದತ್ತ ತೆರಳಿ.
ಹಾಗೆ ಆಗಲಿ ದೇವ.
ಭೀಮಾರ್ಜುನರೇ, ಆ ಬೆಟ್ಟದ ತುದಿಯಲ್ಲಿ ಸ್ಥಾಪಿಸಲ್ಪಟ್ಟು ಕುರುಕ್ಷೇತ್ರ ಭೂಮಿಯನ್ನು ವೀಕ್ಷಿಸುತ್ತಿರುವ ಬರ್ಬರಿಕನ ಶಿರವನ್ನು ನೋಡಿ.
ಆ ಶಿರವ ಅಲ್ಲಿರಿಸಿದ ಉದ್ದೇಶವೇನು ಅಗ್ರಜ?
ಉದ್ದೇಶರಹಿತ ಕಾರ್ಯವನ್ನು ಕೃಷ್ಣನು ಮಾಡಬಲ್ಲನೆ? ಪಾಂಡವರ ಹಿತರಕ್ಷಣೆಯೇ ಕೃಷ್ಣನ ಆದ್ಯತೆಯಲ್ಲವೇ ದ್ರೌಪದಿ?
ಕೃಷ್ಣ, ತಡವೇತಕ್ಕೆ? ಭಾರತ ಯುದ್ಧದ ಅಗ್ರಗಣ್ಯ ವೀರನಾರೆಂದು ಆ ಬರ್ಬರಿಕನ ಶಿರದ ಶಿರದೊಡನೆ ಕೇಳಬಾರದೆ?
ಹೌದು ಮುರಾರಿ, ಯುದ್ಧ ವೀರನಾರೆಂದು ಬರ್ಬರಿಕನ ಶಿರವೇ ನಿರ್ಣಯಿಸಲಿ.
ಹಾಗೆಯೇ ಆಗಲಿ. ಧರ್ಮಜ, ನಿನ್ನ ಮನದ ಬಿನ್ನಹವನ್ನು ಬರ್ಬರಿಕನ ಶಿರದೊಡನೆ ನೀನೇ ಅರಹುವುದು ಇಷ್ಟವಲ್ಲವೇ?
ಹೇ ಗೋಪಾಲ, ನಿನ್ನ ಅಣತಿಯೇ ನನಗೆ ಶಿರೋಧಾರ್ಯವಲ್ಲವೇ? ಹೇ ಬರ್ಬರಿಕನ ಶಿರವೇ, ದೇವನೊಲುಮೆಯ ಪಡೆದ ನೀನು ಪೂರ್ಣ ಕದನ ವೀಕ್ಷಣೆ ಮಾಡಿರುವ ಏಕೈಕ ಸಾಕ್ಷಿಯಾಗಿರುವೆ. ಆ ಹದಿನೆಂಟು ದಿನಗಳ ಯುದ್ಧದಲ್ಲಿ ವೀರತನದಿಂದ ಹೋರಾಡಿ ನಮಗೆ ಗೆಲುವನ್ನು ತಂದುಕೊಟ್ಟ ಪಾಂಡವನಾರೆಂದು ಹೇಳಬಲ್ಲೆಯಾ ಶಿರವೇ?
ಹೌದು ಶಿರವೇ, ನೂರು ಜನ ಕೌರವರ ಕೆಡವಿ ಪಾಂಡವರಿಗೆ ಗೆಲುವು ತಂದ ಭೀಮನಲ್ಲದೆ ಬೇರಾವ ವೀರನಿರಲು ಸಾಧ್ಯವೇ? ಆಚಾರ್ಯ ಭೀಷ್ಮರನ್ನು ನಿಗ್ರಹಿಸಿ ಕರ್ಣನನ್ನು ವಧಿಸಿ ಸಹಸ್ರಾರು ರಥಿಕರನ್ನು ಪಾಂಡವರಿಗೆ ಜಯ ತಂದವನು ಅರ್ಜುನನಲ್ಲವೇ ಶಿರವೇ?
ಹೇ ಬರ್ಬರಿಕನ ಶಿರವೇ, ಇವರೆಲ್ಲರ ಇಚ್ಛೆಯಂತೆ ನಿನ್ನ ಸ್ಪಷ್ಟ ತೀರ್ಮಾನವನ್ನು ನೀಡಿ ಇವರ ಗೊಂದಲವನ್ನು ಪರಿಹರಿಸು.
ಬರ್ಬರಿಕ.
ಅಯ್ಯ ಪಾಂಡುಪುತ್ರರೇ, ಹದಿನೆಂಟು ದಿನಗಳ ಆ ಯುದ್ಧದಲ್ಲಿ ಅವ್ಯಕ್ತವಾಗಿ ಚಲಿಸುತ್ತಾ ತಲೆ ಕತ್ತರಿಸುತ್ತಿದ್ದ ಸುದರ್ಶನ ಚಕ್ರದ ಹೊರತಾಗಿ ಬೇರಾವ ಶಸ್ತ್ರವನ್ನು ನಾ ನೋಡಲಿಲ್ಲ. ಹಾಗೆಯೇ ಕತ್ತರಿಸಲ್ಪಟ್ಟ ಕಾಯದಿಂದ ಒಸರುತ್ತಿದ್ದ ರಕ್ತವನ್ನು ಹೀರುತ್ತಿದ್ದ ಚಂಡಿಕೆಯ ಹೊರತಾಗಿ ಬೇರಾವ ವೀರನು ಈ ಯುದ್ಧ ಭೂಮಿಯಲ್ಲಿ ಕಾಣಲಿಲ್ಲ. ಈ ಮಾತು ಸತ್ಯ, ಸತ್ಯ ಮತ್ತು ಸತ್ಯವಾಗಿದೆ ಎಂದು ತಿಳಿದುಕೊಳ್ಳಿ.
ಇದೇನು ಭಾವ, ಯುದ್ಧವನ್ನೇ ನಿರಾಕರಿಸಿ ಶಸ್ತ್ರ ತ್ಯಜಿಸಿದ ನನ್ನ ಮರಳುಗೊಳಿಸಿ ಚದುರಂಗದಾಳದಂತೆ ಬಳಸಿ ಬದಿಗೊತ್ತಿ ಬಿಟ್ಟೆಯ. ಧಿಕ್ಕಾರವಿರಲಿ ನಿನ್ನೀ ಗೆಳೆತನಕ್ಕೆ.
ಎಲಾ ಕೃಷ್ಣ, ಮಮ ಪ್ರಾಣ ಹಿ ಪಾಂಡವಾಹ ಎಂದು ಘೋಷಿಸಿ ನಮ್ಮನ್ನೆಲ್ಲ ವಂಚಿಸಿ ನಿನ್ನ ಸ್ತುತಿಗಾಗಿ ಈ ಶಿರವ ಸ್ಥಾಪಿಸಿದೆಯಾ? ಎಲ್ಲ ಶಿರವೇ, ನೀನೊಬ್ಬ ನೇತ್ರ ಸಾಕ್ಷಿಯೇ? ಎಷ್ಟಾದರೂ ಆ ಕಪಟಿಯವರ ಬಲದಿಂದ ಇಲ್ಲಿಯ ತನಕ ಬದುಕಿದ ನೀನು ಅವನನ್ನು ಹೊಗಳಲೇಬೇಕಲ್ಲವೇ? ಎಲ್ಲ ದುರುಳನೆ, ದುರುಳನೆ, ನಿನಗೀಗಲೇ ಗತಿಯ ನೀಡುವೆನು. ತೆಗೆದುಕೋ ಈ ಪ್ರಹಾರವನ್ನು.
ಕಂಡೆಯಾ ಕೃಷ್ಣ, ಮನದಿ ಮುದಗೊಂಡೆಯಾ ಮಾಧವ? ಕದನ ಭೂಮಿಯೊಳು ಈ ತೆರನ ಕಳ್ಳಾಟವು ಯೋಗ್ಯವೇ ನಿನಗೆ?
ಅಣ್ಣ, ನಿನ್ನ ಖ್ಯಾತಿಗಾಗಿ ಸೂತ್ರದಾಟದಲ್ಲಿ ನನ್ನ ಸುತ ಅಭಿಮನ್ಯುವಿನ ಉಳಿಸದೆ ಬಲಿ ಪಡೆದೆ ತಕ್ಕಣ್ಣ. ಆ ನನ್ನ ಪುಟ್ಟ ಕಂದನಲ್ಲಿ ಕಂಡ ಕಂಟಕವಾದರೆ ಏನೆಂದು ಹೇಳಣ್ಣ.
ಬೆಳಕಿಗೆಂದು ಬೆಳಗಿದ ಜ್ಯೋತಿಯನ್ನು ಮುಟ್ಟಿದರೆ ಶಾಖವ ಕೊಡದಿರುವುದೇ ಸುಭದ್ರ. ವರ್ಷಧಾರೆಯನ್ನು ಪಡೆಯುವ ಭೂಮಿಯೂ ಕೂಡ ಸಿಡಿಲಾಘಾತವ ಸಹಿಸಲೇಬೇಕಲ್ಲವೇ ದ್ರೌಪದಿ? ರೋಗಿಯ ಒಳಿತಿಗಾಗಿ ಔಷಧಿಯ ಅರೆಯುವ ವೈದ್ಯನೇ ಮೊದಲು ಅದರ ಕಹಿಗಾಳಿಯನ್ನು ಸೇವಿಸಬೇಕಾದುದು ಲೋಕ ನಿಯಮವಲ್ಲವೇ?
ಅಂದರೆ ನೀನು ನಮಗಾಗಿ, ಈ ಪಾಂಡವರಿಗಾಗಿ ಅದಾವ ಕಹಿಯನ್ನು ನೀನು ಅನುಭವಿಸಿದೆ ಕೃಷ್ಣ?
ಲೋಕಾಭಿರಾಮದ ಮಾತನ್ನು ನಿನಗಾಗಿ ಆರೋಪಿಸಿಕೊಳ್ಳಬೇಡ ಪಾಂಚಾಲಿ.
ವಿಷಯಾಂತರದ ಅಗತ್ಯವಾದರೆ ಏತಕ್ಕೆ ಕೃಷ್ಣ?
ನಿನ್ನೀ ಮನೋಗತವೇ ನಿಜವೆಂದಾದರೆ ಅಂದು ಕದನಾಂತ್ಯದ ಬಳಿಕ ಧೃತರಾಷ್ಟ್ರನ ಆಸ್ಥಾನದಲ್ಲಿ ನಡೆದ ಘಟನೆಯ ನೆನಪಿಸಿಕೊಳ್ಳಬಲ್ಲೆಯಾ ಕೃಷ್ಣೆ?
ಅಂದು ಧೃತರಾಷ್ಟ್ರನ ಆಸ್ಥಾನದಲ್ಲಿ.